Sanjevani.
Republican party of ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಈ ಧರಣಿ ಸತ್ಯಾಗ್ರಹದ ಎಲ್ಲ ಮುಖಂಡರ ಸಮಕ್ಷಮದಲ್ಲಿ ಸಾವುಗಳ ಸೂತಕವು ರಾಜ್ಯವನ್ನು ಆವರಿಸಿದೆ, ರಾಜ್ಯ ಸರ್ಕಾರವೇ ಎಚ್ಚರಿಕೆ ಅನ್ನೋ ಘೋಷಣೆ ಅಡಿಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ದಿನ ಫ್ರೀಡಂ ಪಾರ್ಕಲ್ಲಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದೆ. ಈ ಧರಣಿ ಸತ್ಯಾಗ್ರಹ, ಈ ಪ್ರತಿಭಟನೆ ಎಲ್ಲಿವರೆಗೂ ಹೋಗುತ್ತಂತ ಹೇಳಿದ್ರೆ, ರಾಜ್ಯದಲ್ಲಿ ರಾಜ್ಯದ ನಾಗರಿಕರಿಗೆ ಆವರಿಸಿರ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿ ನಿಲ್ಲೋವರೆಗೆ ಈ ಹೋರಾಟ ಮುಂದುವರಿಯುತ್ತೆ. ಮೂರು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ. ಏನು ಕಿರುಸಾಲ ಕಂಪನಿಗಳು, ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳೇನಿದಾವೆ, ಇವುಗಳ ಸಾಲದ ಶೂಲಕ್ಕೆ ಅಮಾಯಕರೆಲ್ಲ ಇವತ್ತು ಬಲಿಯಾಗ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯ ಸಾವುಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಸರ್ಕಾರವನ್ನ ಎಚ್ಚರಗೊಳಿಸ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಒಂದು, ಸಂತ್ರಸ್ತ ಕುಟುಂಬಗಳಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಲೇಬೇಕು. ಎರಡನೇದು, ಯಾವ್ಯಾವ ಸಾಲದ ಕಿರುಕುಳಕ್ಕೆ ಜನ ಸತ್ತಿದಾರೋ ಅಂತ ಕಂಪನಿಗಳ ಪರವಾನಗಿಯನ್ನ ರದ್ದು ಮಾಡಬೇಕು. ಮೂರನೇದು, ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ನಿಲ್ಲಬೇಕಂತ ಹೇಳಿದ್ರೆ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸ ಆಗಲೇಬೇಕು. ಇದು ರಾಜ್ಯ ಸರ್ಕಾರದಿಂದ ಆಗಬೇಕು ಅಂತೇಳಿ ಒತ್ತಾಯ ಮಾಡುವಂತ ಇವತ್ತಿನ ಈ ಧರಣಿ ಆ ಹೀಗೇನೆ ಇಡೀ ರಾಜ್ಯದಾದ್ಯಂತ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ. ಯಾರ್ಯಾರು ಸಂತ್ರಸ್ತಿದ್ದೀರೋ ಅವರೆಲ್ಲರೂ ಕೂಡ ಕೈ ಜೋಡಿಸಿ ಈ ಹೋರಾಟಕ್ಕೆ ಯಶಸ್ಸು ತಂದು ಕೊಡ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಮೂಲಕ ನಾನು ಇನ್ನ ಉಳಿದಂತ ಸಾಲಗಾರರೇನಿದ್ದಾರೆ, ನಿಮ್ಮ ಮನೆ ಮುಂದೆ ಕಂಪನಿಗಳು ಬಂದು ನಿಮ್ಗೆ ಹಿಂಸೆ ಕೊಟ್ರೆ, ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ, ನೀವು ಪ್ರತಿಯಾಗಿ ಅವರನ್ನ ಕಂಬಕ್ಕೆ ಕಟ್ಟಾಕಿ ಪೊಲೀಸ್ ಠಾಣೆಗೆ ದೂರು ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಹೇಳಿ ನಾನು ಎಲ್ಲ ಸಾಲಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನೀವು ಸಾಯೋದಕ್ಕಿಂತ ನಿಮಗೆ ತೊಂದರೆ ಕೊಟ್ಟಿರ್ತಕ್ಕಂಥ ಈ ಕಿರುಸಾಲ ಕಂಪನಿಗಳಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಅಲ್ಲದೇ ಇದ್ರೂ ಕೂಡ ನಿಮ್ಮ ಆತ್ಮರಕ್ಷಣೆಗೆ ನೀವು ಇವತ್ತು ಈ ಹೋರಾಟ ಮಾಡಲೇಬೇಕು. ನಾವು ಕರೆ ಕೊಡ್ತಾ ಇದ್ದೀವಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಯಾರು ಬಂದು ಸಾಲ ಕೇಳ್ತಾರೋ, ಸಾಲ ಕೇಳೋದ್ರಲ್ಲಿ ಸಮಸ್ಯೆ ಇಲ್ಲ, ಕಿರುಕುಳ ಕೊಡ್ತಾರೋ, ಹಿಂಸೆ ಕೊಡ್ತಾರೋ ಅವರನ್ನ ಅದೇ ಮನೆಯ ಕಂಬ ಕಟ್ಟಾಕಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬೇಕು ಅಂತೇಳಿ ನಾವು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀವಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಮೈಕ್ರೋ ಫೈನಾನ್ಸ್ ಲೈಸೆನ್ಸ್ ಕೂಡಲೇ ರದ್ದು ಆಗಲೇಬೇಕು.
ಕಿರುಕುಳ ಕೊಡುವ ಮೈಕ್ರೋ ಫೈನಾನ್ಸ್ ಲೈಸೆನ್ಸ್ ಕೂಡಲೇ ರದ್ದು ಆಗಲೇಬೇಕು. ಲೈಸೆನ್ಸ್ ರದ್ದು ಮಾಡದೇ ಇರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಲೈಸೆನ್ಸ್ ರದ್ದು ಮಾಡದೇ ಇರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.